Audio Jungle.
ಹೃದಯದಲ್ಲಿರಬೇಕು. ಆಡಗಲದೀಶನ ನಾಮದ ಸ್ಮರಣೆಯ ಮಾಡುತ್ತಲಿರಬೇಕು. ವೀರಶೈವನಾಗಿ ಹುಟ್ಟಿದ ಬಳಿಕ ಲಿಂಗವು ಇರಬೇಕು. ವೀರಶೈವನಾಗಿ ಹುಟ್ಟಿದ ಬಳಿಕ ಲಿಂಗವು ಇರಬೇಕು. ಲಿಂಗನಾದವನು ಮಂತ್ರವ ಬಿಡದೆ ಜಪಿಸುತ್ತಲಿರಬೇಕು. ಶಿವಾನುಭವವೆಂಬೈದಕ್ಷರಗಳು ಹೃದಯದಲ್ಲಿರಬೇಕು. ಆಡಗಲದೀಶನ ನಾಮದ ಸ್ಮರಣೆಯ ಮಾಡುತ್ತಲಿರಬೇಕು.
ತೇಜ್ ಪ್ರಭು ವಾಹಿನಿಗೆ ಸ್ವಾಗತ.
ಇನ್ನೋರ್ವ ನಮ್ಮ
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಶಿವಲಿಂಗೇಶ್ವರ ವಿರಕ್ತ ಮಠ ಹಾಗೂ ಹಾವೇರಿ ಮಠ ಹುಕ್ಕೇರಿ ಶ್ರಾವಣ ಮಾಸದ ಅಂಗವಾಗಿ ಶರಣ ಚರಿತ್ರಾಮೃತ ಪ್ರವಚನ ಪುಸ್ತಕ ಬಿಡುಗಡೆ ಸಮಾರಂಭ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಎಂಬ ಪುಸ್ತಕ ಬಿಡುಗಡೆ ಸಮಾರಂಭ ದಿನಾಂಕ ಒಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಆರು ಗಂಟೆಯಿಂದ ಈ ಕಾರ್ಯಕ್ರಮ ಜರುಗಿತ್ತು.
ಅದೇ ರೀತಿ ಪತ್ರ ಪುಸ್ತಕ ಬಿಡುಗಡೆ ಸಮಾರಂಭದ ಅವರಿಗೂ ಸ್ವಾಗತ ಕೋರಬೇಕು. ಅವರು ಸಹ ಈ ವೇದಿಕೆ ಮೇಲೆ ಇನ್ನು ಮುಂದೆ ಜಗ್ ಹುಕ್ಕೇರಿ ಇವರಿಂದ ಪ್ರಾರ್ಥನೆ,
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಮನ್ನಿರಂಜನ ಪ್ರಣವಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳು, ಶ್ರೀ ಶಿವಲಿಂಗೇಶ್ವರ ವಿರಕ್ತ ಮಠ ಹಾಗೂ ಹಾವೇರಿ ಮಠ ಹುಕ್ಕೇರಿ.
ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿಯನ್ನ ನೀಡಲಿದ್ದಾರೆ ಪ್ರೊಫೆಸರ್ ಸಿ ಸಿ ಪಾಟೀಲ್.
ಪುಸ್ತಕ ಪರಿಚಯ ಡಾಕ್ಟರ್ ಗುರುಪಾದ್ ಮರ್ಗುದ್ದಿ, ನಿವೃತ್ತ ಉಪನ್ಯಾಸಕರು ಹಾಗೂ ಸಾಹಿತಿಗಳು, ಸಂಕೇಶ್ವರ್. ರಚನೆ ಪ್ರೊಫೆಸರ್ ಚನಗೌಡ ಘ ಪಾಟೀಲ್, ನಿವೃತ್ತ ಉಪನ್ಯಾಸಕರು. ಉಪಸ್ಥಿತಿ ಎಂ ಕೆ ಕುಂಬಾರ್, ನಿವೃತ್ತ ಶಿಕ್ಷಕರು, ಡಾಕ್ಟರ್ ಆರ್ ಐ ಇಚ್ಚಂಗಿ, ನಿವೃತ್ತ ಉಪನ್ಯಾಸಕರು ಹಾಗೂ ಸಾಹಿತಿಗಳು, ಹುಕ್ಕೇರಿ. ಶ್ರೀ ಬಿ ಎಸ್ ಪಾಟೀಲ್, ನಿವೃತ್ತ S S N college Hukkeri. Sunil C Naik, ಅಧ್ಯಕ್ಷರು, ರಾಷ್ಟ್ರೀಯ ಬಸವದಳ ಹುಕ್ಕೇರಿ. ಪತ್ರಕರ್ತರು ಶ್ರೀ ಬಾಬು ನಾಯ್ಕ್, ಶ್ರೀ ರಾಮಣ್ಣ ನಾಯ್ಕ್ ಉಪಸ್ಥಿತರಿದ್ದರು. ಡಿಟಿಪಿ ಶ್ರೀ ಅಭಿಜಿತ್ ಕುಪಾಟಿ ಹಾಗೂ ಅನೇಕ ಶರಣು ಶರಣಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಓಂ ಶ್ರೀ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ. ಇವತ್ತು ಪುಸ್ತಕ ಬಿಡುಗಡೆ ಸಮಾರಂಭ ಹಾಗೂ ಪ್ರವಚನ ಕಾರ್ಯಕ್ರಮ ನಡೀತಾ ಇದೆ. ಬಸವಣ್ಣನವರು ಅನ್ನೋ ಕುರಿತು ಒಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಪುಸ್ತಕ ಬಿಡುಗಡೆ ಸಮಾರಂಭ ಹಾಗೂ ಪ್ರವಚನ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಕಾರ್ಯಕ್ರಮವನ್ನು ನಡೆಸ್ತಾ ಇದೆ. ಮೊದಲನೇದಾಗಿ
ಕುವೆಂಪು ಸಾಹಿತ್ಯ ಪ್ರಶಸ್ತಿ, ವಿಶ್ವ ಮಾನವ ಪ್ರಶಸ್ತಿ, ಇತ್ತೀಚೆಗೆ ಪೊದೆಯಂದೇರದ ಎದೆಯ ಹಕ್ಕಿ ಅನ್ನುವಂಥ ಒಂದು ವಿಮರ್ಶಾತ್ಮಕ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ಬಂದಿದೆ. ಅವರು ಇವತ್ತಿನ ದಿವಸ ನಮ್ಮ ಸಿ ಜಿ ಪಾಟೀಲ್ ಸರ್ ಅವರ ಈ ಕೃತಿಯ ಲೋಕಾರ್ಪಣೆ ಮಾಡಿ ಆ ಕೃತಿಯ ಕುರಿತು ಪರಿಚಯಾತ್ಮಕ ನುಡಿಗಳನ್ನು ಆಡಲು ಬಂದಿದ್ದಾರೆ. ಅವರಿಗೂ ಕೂಡ ನನ್ನ ಪ್ರೀತಿಯ ನಮನಗಳನ್ನು, ಸ್ವಾಗತವನ್ನು ಕೋರ್ತಾ ಹೇಳ್ತಾ ಇದ್ದೇನೆ.
ಮತ್ತೆ ಕಳಬೇಡ, ಕೊಲ್ಲಬೇಡ, ಹುಸಿ ನುಡಿಯಲೇಬೇಡ. ಯಾವ ಧರ್ಮದಾಗ ಹೇಳಿಲ್ಲ ಇದನ್ನ, ಕಳ ಮಾಡಬೇಡ, ಕೊಲ್ಲಬೇಡ ಅಂತ. ಅಂದ್ರೆ ಬಸವಣ್ಣವರ ವಿಚಾರಗಳು ಎಲ್ಲ ಕಾಲಕ್ಕೂ ಸಾರ್ವತ್ರಿಕವಾಗಿದ್ದು, ಬಸವಣ್ಣ ಎಲ್ಲರ ಸ್ವತ್ತು, ಮಾನವ ಕುಲ ಸ್ವತ್ತು ಅನ್ನುವಂಥ ಮಾತನ್ನ ಬಸವಣ್ಣ ಇಡೀ ಮಾನವ ಕುಲ, ಯಾವುದೋ ಒಬ್ಬರದೇ ಧರ್ಮ ಸ್ವತ್ತಲ್ಲ, ಅವರ ವಿಚಾರಗಳು ಸಾರ್ವಕಾಲಿಕ ಪ್ರಸ್ತುತ ಅನ್ನುವಂಥ ಮಾತನ್ನು ಹೇಳಿ, ಸಾಮಾಜಿಕ ನ್ಯಾಯದ ಮೊದಲನೇ ಹರಿಕಾರೆ ಬಸವಣ್ಣ ಅಂತ ಹೇಳಿ ನನಗೆ ಆ, ಗಡಿಬಿಡಿಯಲ್ಲಿ ನಾಲ್ಕು ಆ, ತೊದಲು ನುಡಿಗಳನ್ನು ತಮ್ಮ ನುಡಿಯಲ್ಲಿ ಹಾಕಿದ್ದೇನೆ.
ಸಿ ಜಿ ಪಾಟೀಲ್ ಸರ್ ಅವರು ಮೊನ್ನೆ ಬಂದರು. ಬಂದ ನನಗೆ ಇವತ್ತು ಪುಸ್ತಕದ ಬಿಡುಗಡೆ ಸಮಾರಂಭವನ್ನು ಆಯೋಜಿಸಿರು, ತಾವು ಬರಬೇಕು, ಉಪಸ್ಥಿತರು ಇರಬೇಕು. ನಾವು ಉಪಸ್ಥಿತಿ ಆದ್ರೆ ಒಂದು ಎರಡು ನಿಮಿಷ ಕುಂತಾನೆ, ಯಾಕಂದ್ರೆ ನಾನು ಆರೋಗ್ಯ ಸರಿ ಇಲ್ಲದ ಕಾರಣ ನನಗೆ ಬಹಳ ಹೊತ್ತು ಕುಂದಕ್ಕೆ ಆಗಲಿ ಆಗೋದಿಲ್ಲ, ನನಗೆ ಬರಕ್ ಆಗೋದಿಲ್ಲ ಅಂತ ಹೇಳಿದೆ ನಾನು. ಆದ್ರೆ ನೀವು ಬರೇ ಉಪಸ್ಥಿತಿ ಐತೆ, ನೀವೇನ್ ಮಾತಾಡಕ್ ಹೋಗ್ಬೇಡ್ರಿ, ಇಲ್ಲಿ ಬಂದು ಕುಂದೋದೊಂದು ಮಾಡ್ರಿ ಅಂತ ಹೇಳಿದ್ರು. ಆ ಆ ಕಾರಣಕ್ಕಾಗಿ ಆ, ಮೊನ್ನೆ ಇಚ್ಚಂಗಿ ಸರ್ ಅವರು ಫೋನ್ ಮಾಡಿದ್ರು, ಆ, ಯಾಕೆ?
ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ಬೇಕಂದ್ರೆ ಈ ಎಲ್ಲಿ ಅಂದ್ರೆ ಲಿಂಗಾಯತ ಸಾಹಿತ್ಯದಾಗ ಹೋಗ್ಬೇಕು. ಅದು ಬಹಳ ಅಮೂಲ್ಯವಾಗಿ. ಯಾಕಂದ್ರೆ ರೀ, ಯಾರ ರಗದಾಗ ಅಂದ್ರೆ ಈ ಲಿಂಗಾಯತ ತತ್ವ ಬಸವಣ್ಣ ತುಂಬಿದ ಅವತ್ತು ನಿಮ್ಗೆಲ್ಲರೂ ನಿಮ್ಮ ರಗದಾಗ ಎಲ್ಲ ನೋಡಕ್ ಸಿಗ್ತೈತಿ ಬಸವಣ್ಣ. ಕೋಳಿ ಒಂದು ಕುಟುಕ ಕಂಡಡೆ ಕೆರೆಯುವುದು ತನ್ನ ಕೊಳಗಿನಲ್ಲ, ಕಾಗೆ ಒಂದು ಅಗಳು ಕಂಡಡೆ ಕೆರೆಯುವುದು ತನ್ನ ಒಳಗಿನಲ್ಲ. ಮನುಜರಾದ ನಾವು ಶಿವಪದ ಶಿವ ಜ್ಞಾನವಿಲ್ಲದವನ ಬಾಳು.
ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಎಂಬ ಪುಸ್ತಕ ಬಿಡುಗಡೆ ಸಮಾರಂಭ ಶ್ರೀ ಶಿವಲಿಂಗೇಶ್ವರ ವಿರಕ್ತ ಮಠದ ಅನುಭವ ಮಂಟಪದಲ್ಲಿ ಯಶಸ್ವಿಯಾಗಿ ಜರುಗಿತು.
ಮಕ್ಕಳ ಬಸವಣ್ಣ ಶರಣರ ಬಸವ.
ಇದೇ ಸಂದರ್ಭದಲ್ಲಿ ಶ್ರೀ Basavannappa Mugalkhod, Parappa Mugalkhod, Basagouda Patil, professor M C Hosur Sankeshwar, Shri Mallikarjun Pattanashetti, professor Ajay Angadi, Akbar Sanadi, Mallappa Kotagi, Burji ಗುರುಗಳು ನಿಲಾಜ್ ಎಸ್ ಹಾಗೂ ಅನೇಕ ಶರಣರಿಗೆ ಸತ್ಕರಿಸಲಾಯಿತು.
ಮಾಡಿರ್ತಕ್ಕಂಥ ಏನು ಕೆಲಸ ಇತ್ತು ಅದರ ಸತ್ವಗಳನ್ನು ತೆಗೆದುಕೊಂಡು ಐವತ್ತೆರಡು ಪದಗಳಲ್ಲಿ ವಿಂಗಡಿಸಿದ್ದಾರೆ.
ಇದೇ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಅನೇಕ ಶರಣ ಶರಣಿಯರು ಹಾಗೂ ಹುಕ್ಕೇರಿಯ ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅದನ್ನ ಒಂದು.
TEJ PRABHU NEWS, Hukkeri.
ನಮ್ಮ ಸರ್ಕಾರ ಘೋಷಣೆ ಮಾಡಿದ ನಿಜ, ಆದ್ರೆ ಇದೇ ಮೊದಲನೇ ಘೋಷಣೆ ಅಲ್ಲ. ನಮಗೆ ಯಾರಿಗೆ ವಚನ ಸಾಹಿತ್ಯದ ಬಗ್ಗೆ ಗೊತ್ತದ ಅವ್ರಿಗೆ ಚೆನ್ನಾಗಿ ಗೊತ್ತು. ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡೋರು ಮೊಟ್ಟ ಮೊದಲು ಶರಣರೇ. ಮುನ್ನೂರ ಮೂವತ್ತು ಜನ ಏನಿದ್ದಾರೆ, ಮುನ್ನೂರು ಜನ ಮತ್ತು ಮೂವತ್ತ ಎರಡು ಜನ ಏನು ಶರಣೆಯರು, ಅವರೆಲ್ಲರೂ ಕೂಡಿ ಪ್ರತಿಯೊಬ್ಬ ಶರಣ ಶರಣೆಯರು ಒಂದಿಲ್ಲ ಒಂದು ಸಂದರ್ಭದಲ್ಲಿ ಬಸವಣ್ಣವರಿಂದ ನಾನು ಶರಣನಾದೆ, ಭಕ್ತನಾದೆ, ಮಹೇಶ್ನಾದೆ, ಪ್ರಸಾದಿಯಾದೆ ಹೇಳ್ಕೊಳ್ತಾರೆ.
ಏನನ್ನ ಕೊಡಬೇಕು ನಾನು ಅಂತೇಳಿ ಅನೇಕ ಪುಸ್ತಕಗಳನ್ನ ನನ್ನ ನನ್ನ ಕೈಯೊಳಗಿರುವಂತ, ನನ್ನ ಮಠದೊಳಗಿರುವಂತ ಅನೇಕ ಪುಸ್ತಕಗಳನ್ನ ಅವ್ರಿಗೆ ಕೊಟ್ಟೆ. ನನ್ನದೇ ಆಗಿರುವಂತ ಅನೇಕ ವಿಚಾರಗಳನ್ನ ಅವ್ರಿಗೆ ಹೇಳಿದೆ. ಅನೇಕ ಅವರ ವಿಚಾರಗಳನ್ನ ಆ ಪುಸ್ತಕದಲ್ಲಿ ಬರೆದ ತುಂಬಾ ಸಂತೋಷವಾಗಿರ್ತಕ್ಕಂಥದ್ದು. ಸುಮಾರು ಹದಿನೈದು ದಿವಸ ಮುಂಚೆನೆ ಪುಸ್ತಕ ರೆಡಿ ಆಗಿತ್ತು, ನನ್ನ ಕೈಯಾಗ ಕೊಟ್ಟಿದ್ರು. ಸಂಪೂರ್ಣವಾಗಿ ಅಧ್ಯಯನ ಮಾಡಿದೆ. ಮಾಡಿದ ಮೇಲೆ ನನಗನಿಸ್ತು, ಈ ಪುಸ್ತಕವನ್ನ ಸರ್ ಬರೆದ್ರು, ಇದನ್ನ ನಾನಾ ಅವ್ರ ಕಡೆ ಇಸ್ಕೊಂಡು ನಾನಾ ಬರ್ದಿದ್ದೆ ಅಂದ್ರೆ ಚಲೋ ಆಕಿತ್ತಲ್ಲ ಅಂತ ನನಗೂ ಒಮ್ಮೆ ಅನಿಸ್ತು. ಯಾಕಂದ್ರ ಅಂದ್ರೆ ಅಷ್ಟು ಸುಂದರವಾಗಿ ವಿಷಯನ್ನ ಅತ್ಯಂತ ಸರಳವಾಗಿ ಸರಳವಾಗಿ ಬಂತಲ್ಲ ಅಂತ ನಾನು ಇಷ್ಟೆಲ್ಲ ಹೇಳಿದ್ನೆ ಅವರಿಗೆ, ನಾನಾ ಮಾಡಿಬಿಟ್ಟಿದ್ರೆ ಮುಗಿತಿತ್ತಲ್ಲ ಅಂತ. ಅಂದ್ರೆ ಇದೊಂದು ಅಭಿಮಾನದಿಂದ ಹೇಳುವಂತಹದ್ದು. ಅನೇಕ ನಾವು ಆ, ಅನೇಕ ಲೇಖನಗಳನ್ನು ಬರೆಯುವ ಸಂದರ್ಭಗಳಲ್ಲಿ ಆ, ಒಂದೊಂದು ವಿಚಾರಗಳು.
ಪೂಜ್ಯರಿಂದ ಪೂಜ್ಯರಿಂದ ಶ್ರೀ ಪಲ್ಲಿ ಮಲ್ಲಿಕಾರ್ಜುನ ಸನ್ಮಾನ ಸ್ವೀಕರಿಸಬೇಕು ಅಂತ ಇದ್ದೀನಿ. ಅದೇ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ಇದೇ ರೀತಿ ನಮ್ಮ ಯಾವಾಗಲೂ.
ಬೆಳಗಿತು ಮಂದಿರದ ಸೇವೆಯನ್ನು ಪೂಜೆಯೆಂದು ಬೆಳಗಿ.